ನಮಸ್ಕಾರ, p news Karnataka express ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
vijayapura ಜಿಲ್ಲೆಯಲ್ಲಿ ಆಲ್ ಇಂಡಿಯಾ ರಾಹುಲ್ ಗಾಂಧಿ briged ಉದ್ಘಾಟನಾ ಹಾಗೂ ಕಾರ್ಯಕರ್ತರ ಸೇರ್ಪಡೆ ಕಾರ್ಯಕ್ರಮ ಜರುಗಿತು. ಇದೇ ಸಮಯದಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಿದ ರಾಜ್ಯ ಅಧ್ಯಕ್ಷರಾದ ಯಾಸಿನ್ ಬೇಗ್ ಮಾತನಾಡಿ, ಈ ಸಂಘಟನೆಯ ಉದ್ದೇಶವೇನೆಂದರೆ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರ ವಿರುದ್ಧ ಹೋರಾಟ ಹಾಗೂ ಎಲ್ಲ ವರ್ಗದ ಜನರ ಹಿತರಕ್ಷಣೆಗಾಗಿ ಗ್ರಾಮ ಹಾಗೂ ಊರುಗಳಲ್ಲಿ ಸದಸ್ಯರನ್ನು ನೇಮಕ ಮಾಡಿ ಆಯಾ ಊರು ಹಳ್ಳಿಗಳಲ್ಲಿ ಸಿಗಬೇಕಾದ ಸವಲತ್ತುಗಳನ್ನು ದೊರಕಿಸುವುದು ಹಾಗೂ ಊರಿನ ಸಮಸ್ಯೆಗಳನ್ನು ನಮ್ಮ ಕಾರ್ಯಕರ್ತರು ಗುರುತಿಸಿ ಸರ್ಕಾರದ ಗಮನಕ್ಕೆ ತರುವುದು, ಸಮಸ್ಯೆಗಳನ್ನು ಪರಿಹರಿಸುವ ಪ್ರಯತ್ನ ನಮ್ಮ ಉದ್ದೇಶವಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಮೈನಾರಿಟಿ ಅಧ್ಯಕ್ಷರಾದ ಅಬ್ದುಲ್ ಕರೀಂ ಮೌಲಾ, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರು ಬಿ ಡಿ ಇನಾಮದಾರ್, ನೂತನ ಆಯ್ಕೆಯಾಗಿರುವ ಜಿಲ್ಲಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ನೇಮಕ ಪತ್ರ ನೀಡಿದರು.
ಸ್ಥಾಪನೆ ಆಗ್ಯದ.
ಇದು ಸಂಘಟನೆ ಆಗಿ ಒಂದು ಎರಡು ವರ್ಷ ಆಯಿತು. ಸಂಘಟನೆ ಆಗಿ ಆಲ್ ಇಂಡಿಯಾ ರಾಹುಲ್ ಗಾಂಧಿ briged ಅಂತ. ಆ, ಇದು ದಿಲ್ಲಿಂದ ಇದು ಬಂದಿರೋದು. ಇದು ಇದು ಪ- ಪ್ರತಿಯೊಂದು ಸಂಘಟನೆಗಳೇ ಆಗ್ತೈತೆ. ಇದು ಇವಾಗ ಪ್ರಾರಂಭ ಮಾಡಿಬಿಟ್ಟು ವಿಜ vijayapura ಗೆ ಇಲ್ಲಿ ಕೊಟ್ಟಿದ್ದೀರಿ ನಾವು. ಇವರೆಲ್ಲ ಕೆಲಸ ಮಾಡೋಕ್ಕೆ ಇದು ಕೊಟ್ಟಿದ್ದೀರಿ. ಎಲ್ಲ ಇವರು ಸಾಥ್ ಕೊಟ್ಟು ಕೆಲಸ ಮಾಡಿದ್ರೆ ಮುಂದಕ್ಕೆ ಭಾಳ ಇದಿರ್ತದೆ.
ಈಗ ಎಲ್ಲ ಜಿಲ್ಲೆಗಳಲ್ಲಿ ಆಗಿದೆ ಸರ್. ಈಗ
ಎಲ್ಲ ಕಡೆ ಆಗ ಆಗ ಆಗ್ತೈತೆ, ಎಲ್ಲ ಆಗೈತೆ, ಅರ್ಧ ಜಾಗ ಎಲ್ಲ ಆಗೈತೆ.
ಆ ಸಂಘಟನೆಯ ಉದ್ದೇಶ ಏನಿತ್ತು ಸರ್?
ಬೆಂಗಳೂರು ಡಿಸ್
ಇದು ಸ್ಥಾಪನೆ ಆಗೋ ಉದ್ದೇಶ ಏನಿತ್ತು ಅದ್ರ ಹಿಂದೆ?
ಇದು ಆಲ್ ಇಂಡಿಯಾ ರಾಹುಲ್ ಗಾಂಧಿ briged ಅಂತ. ಇದು ಕನಿಷ್ಠ ಕನ್ಯಾಕುಮಾರಿಯಿಂದ ಕಾಶ್ಮೀರ್ ಗಂಟ ರಾಹುಲ್ ಗಾಂಧೀಜಿ ಅವರು ಎಲ್ಲ ಮನೆ ಮನೆ ಹೋಗಿ, ಎಲ್ಲ ಊರು ಊರು ಹೋಗಿ, ಎಲ್ಲ ಕಡೆ ಹೋಗ್ಬಿಟ್ಟು ಅವರು ಜನಗಳದ್ದು ಕಷ್ಟ ಸುಖ ಎಲ್ಲ ಗಮನಿಸಿ ಅದು ಏನಾಗುತ್ತೆ ಡೈರೆಕ್ಟ್ ಇದು ಮಾಡಿದ್ದಾರೆ.
All India Rahul Gandhi brigade ಅಂದ್ರೆ ಬಹಳಷ್ಟು ಜನರಿಗೆ ಇದು ಏನು ಪಾರ್ಟಿ ಅನ್ನೋದು, ಏನು ಉದ್ದೇಶ ಅನ್ನೋದು ಅವ್ರಿಗೆ ಎಲ್ಲರಿಗೂ ಒಂದು ಇದು ಆಗ್ತದೆ. Congress ಅದಂದರೂ ಇದು ರಾಹುಲ್ ಗಾಂಧಿ ಉದ್ದೇಶ ಏನು ಅನ್ನೋದು. ಈಗ ನಮ್ಮ ಸರ್ಕಾರದಲ್ಲಿ ಎಲ್ಲ ಸಮಾಜದವರು ಲೀಡರ್ಗಳು ಅದಾರ, ಎಲ್ಲ ಕೆಲಸ ಮಾಡ್ಲಿಕತ್ತಾರೆ. Congress ದೊಳಗೂ ಅದಾರ, ಬಿ ಜೆ ಪಿದವ್ರು ಅದ್ರಾಗೂ ಅದಾರ, ಎಲ್ಲ ಪಕ್ಷದಾಗೂ ನಮ್ಮ ನಮ್ಮ ಮಂದಿ ಅದಾರ. ಆದರೂ Congress ದೊಳಗೆ Congress ಬರೇ ಮೈನಾರಿಟಿದಿಂದ ಅಥವಾ ಎಸ್ ಟಿದಿಂದ, ಎಸ್ ಸಿ ಒ ಬಿ ಸಿದಿಂದ ಈಗ ಒಂದು ಸಂಪ್ರದಾಯದಿಂದ ಬಂದಿಲ್ಲ. ಅದು ಎಲ್ಲರೂ ಕೂಡಿಕಿಸಿಂದ್ರೆ ಅದಕ್ಕೆ ತಂದಿದ್ದು. ಆದ್ರೆ ಅವ್ರ ಬಲ್ಲಿ ನಮ್ಮ ಏನು ಶಾಸಕರಾದಾರ, ಎಮ್ ಎಲ್ ಎ ಆಗಲಿ, ಎಂ ಪಿಗಳಾಗಲಿ, ಅಥವಾ ಮ್ಯಾಗ ಮುಖ್ಯಮಂತ್ರಿಗಳು ಅದಾರ, ಅವರಲ್ಲಿ ಇದರಿಂದ ಬರೋದು ನಮಗೆ ಯಾವುದೇ ಅನುದಾನ ನಮ್ಮ ಬಡವ್ರಿಗೆ ಅದು ಮುಟ್ಲಿಕತ್ತಿಲ್ಲ. ಅದು ಈಗ ನಮ್ಮ ಶಾಸಕರ ಎಮ್ ಎಲ್ ಎ ಆದಾರ, ನಮ್ಮ ತಾಲೂಕಾದಲ್ಲಿ ಎಮ್ ಎಲ್ ಎ ಆದಾರ. ಆ ಎಮ್ ಎಲ್ ಎ ಬಲ್ಲಿ ಎಲ್ಲ ಮೈನಾರಿಟಿ ಅವ್ರನ್ನೂ ಕಾರ್ಯಕರ್ತರು ಅದಾರ, ಎಸ್ ಟಿ ಅವ್ರನ್ನೂ ಕಾರ್ಯಕರ್ತ ಅದಾರ, ಎಸ್ ಸಿ ಅವರು ಕಾರ್ಯಕರ್ತರ ಅದಾರ. ಅವರಿಗೆ ಅವ್ರು ಕೊಟ್ಟಿದ್ದ ಲಾಭ ಅವ್ರು ಏನು ತಲುಪೋದಿಲ್ಲ, ಅದಕ್ಕೆ ನಾವು ಹೋಗಿ ಕಿಸಿಂದ್ರೆ ತಂದು ಆ ಬಡವ್ರಿಗೆ ಕೊಡೋದು ಪ್ರಯತ್ನ ನಾವು ಮಾಡ್ಲಕತ್ತಿದ್ವಿ. ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ದು ಇದು ಒಂದು ಕೆಲಸ. ಇದು ಏನು ಹೆಸರು ಕೆಟ್ಟದು Congress ದು. ಮೊದಲಿನ ಸಾತಿ ಭಾಳ ಮುಳುಗಿತದು, ಈ ಸರ್ತಿ ಬಂದದ ಅಪೋಸಿಷನ್ದಾಗ ಬಂದದ. ಈಗ ನಾವು ಏನೇನು ನಮ್ಮ ತಪ್ಪುಗಳು ಅದಾವ ಅದಕ್ಕೆ ತೆಗೆದು ಕಿಸಿದ್ರೆ ಜನರ ಮುಂದೆ ಇಟ್ಟು ಅವು ಬಡವರ ಕೆಲಸ ಮಾಡಿಕೊಡ್ಬೇಕು. ಇದು ನಮ್ಮದು ಉದ್ದೇಶ. ಮುಂದಿನ ಇದು ಸಮಯದಲ್ಲಿ Congress ದೊಳಗೆ ಇದ್ದು ಕಿಸಿಂದ್ರೆ ಅವರಿಂದ ಅದು ನಮ್ಗೆ ಬಡವ್ರಿಗೆ ಏನು ಬೇಕಾಗ್ತಿದ್ದು ಯಾವುದೇ ಥರದ್ದು ಸೌಲಭ್ಯ ಇರಬಹುದು, ಅದು ನಮ್ಮ ಬಡವ ಜನರಿಗೆ ಮುಟ್ಟಿಸೋದು ನಾವು ಪ್ರಯತ್ನ ಮಾಡ್ಲಿಕತ್ತಿದ್ದೆವು. ಈಗ ಇಲ್ಲಿ ಇಂಡಿ ತಾಲೂಕದೊಳಗೆ.
briged ಇದು ಮೊಟ್ಟ ಮೊದಲಿಗೆ ಪಂಜಾಬದಲ್ಲಿ ಎರಡು ವರ್ಷದ ಹಿಂದೆ ಪಂಜಾಬದಲ್ಲಿ ಪ್ರಾರಂಭವಾಗಿದೆ. ಪ್ರಜಾ ಪಂಜಾಬದಲ್ಲಿ ಸಾಕಷ್ಟು ಜಿಲ್ಲೆಯಲ್ಲಿ ಪ್ರಾರಂಭವಾಗಿ ಈಗ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಪ್ರಾರಂಭವಾಗಿ ಎರಡು ವರ್ಷಗಳ ಕಾಲವಾಯಿತು. ಬೆಂಗಳೂರಿಂದ ಈಗ ವಿಜಯಪುರದಲ್ಲಿ ಮೊಟ್ಟ ಮೊದಲಿಗೆ ವಿಜಯಪುರದಲ್ಲಿ ಇವತ್ತಿನ ದಿವಸ ಸುಮಾರು ಏಳರಿಂದ ಎಷ್ಟು ಎಂಟು ಪದಾಧಿಕಾರಿಗಳನ್ನು ನೇಮಕ ಮಾಡಿ ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡದ ಅಧ್ಯಕ್ಷರಾಗಿ ಮಾಳಪ್ಪ ಡಪ್ಪಿನವರಿಗೆ, ಉಪಾಧ್ಯಕ್ಷನಾಗಿ ಬಾಬಾ ಸಾಹೇಬ್ ಹತ್ತಿರಿಕಾಳ್ ಅವರು ನೇಮಕಗೊಂಡು, ಇನ್ನು ಬಡವರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರದ ಆಗುತ್ತಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮವನ್ನು ಒಂದು ಚಾಚು ತಪ್ಪದೆ ಜನರ ಮುಂದೆ ತರಲಿಕ್ಕೆ ಮತ್ತು ಅವರಿಗೆ ನ್ಯಾಯ ಒದಗಿಸಲಿಕ್ಕೆ ಮುಂದಾಗುವ ಮುಖಾಂತರ ಈ ಆಲ್ ಇಂಡಿಯಾ ರಾಹುಲ್ ಗಾಂಧಿ briged ಇದು ಕಾರ್ಯಕ್ರಮವನ್ನು ನಿರಂತರವಾಗಿ ನಾವು ನಡೆಸ್ಕೊತ ಹೋಗ್ಬೇಕಂತೇಳಿ ನಾವು ಇವತ್ತು ವಿಜಯಪುರದಲ್ಲಿ ಪ್ರಾರಂಭಿಸಿ ಇದೆ. ಆ ಸಂಘಟನೆ ಮುಖಾಂತರ ಒಬ್ಬರೊಬ್ಬರು ಯಾರ್ಯಾರು ಪದಾಧಿಕಾರಿಗಳು ಅವರಿಂದ ನೂರು ಇನ್ನೂರು ಜನ ಇದ್ದಾರೆ. ಅವರು ಕೂಡ ಇನ್ನು ಮುಂದಿನ ದೊಡ್ಡ ವೇದಿಕೆ ಮುಖಾಂತರ ವಿಜಯಪುರದಲ್ಲಿ ದೊಡ್ಡ ಪ್ರಮಾಣದ ಮುಖಾಂತರದಲ್ಲಿ ರಾಹುಲ್ ಗಾಂಧಿಗೆ ಕರೆಸಿ ಅವರಿಗೂ ಕೂಡ ತಾಲೂಕು ಘಟ್ಟ ಹಾಗೂ ಗ್ರಾಮ ಘಟಕ ಹಾಗೂ ವಿಜಯಪುರ ಜಿಲ್ಲೆ, ವಿಜಯಪುರ ತಾಲೂಕಿನ ಎಲ್ಲ ಘಟಕದ ಪದಾಧಿಕಾರಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ನೇಮಕ ಮಾಡಿ ಇದೊಂದು ಆಲ್ ಇಂಡಿಯಾ ರಾಹುಲ್ ಗಾಂಧಿ ದೊಡ್ಡ ಪ್ರಮಾಣದ ಶಕ್ತಿ ಇದೆ ಎಂದು ತೋರಿಸಲಿಕ್ಕೆ ಇದನ್ನು ನಾವು ಮುಂದಿನ ಒಂದು ವೇದಿಕೆ ವೇದಿಕೆ ಮುಖಾಂತರ ತಮಗೆಲ್ಲ ಹೇಳ್ತೀವಿ.
ಈ ಜನರಿಗೆ ಹ್ಯಾಂಗೆ ನಂಬಿಕೆ ಬರ್ಸ್ತೀರಿ ಸರ್ ನೀವು ಮುಂದೆ?
ನೋಡ್ರಿ, ಎಲ್ಲ ರಾಜಕೀಯದವರಂತೂ ಇದು ಅಲ್ಲ, ರಾಜಕೀಯದಂತ ಅಲ್ಲ, ಇದು ಒಂದು ಸಂಘಟನೆ ಮುಖಾಂತರ. ಮೊದಲು ಸಂಘಟನೆ ಸಂಘಟನೆ ಯಾಕಂತಂದ್ರೆ ಈ ಸಮಾಜದಲ್ಲಿ ಕಟ್ಟ ಕಡೆ ಇರುವ ಮನುಷ್ಯನಿಗೆ ಭೇಟಿಯಾಡುವ ಭೇಟಿಯಾಗುವಂಥ ಈ ಸಂಘಟನೆ. ಯಾಕಂತಂದ್ರೆ ಒಬ್ಬ ಇದರಲ್ಲಿ ಪದಾಧಿಕಾರಿ ಆಗಬೇಕಂದ್ರೆ ಪ್ರತಿ ತಿಂಗಳಲ್ಲಿ ಎರಡು ನೂರು ಮನೆಗಳ ತಮ್ಮ ಮನೆಯ ಸುತ್ತಮುತ್ತಲಾಗಿರ್ಬೋದು, ಬಡ ಅವರ ವಿಲೇಜ್ ಹಳ್ಳಿಯ ಸುತ್ತಮುತ್ತಲಾಗಿರ್ಬೋದು, ಎರಡು ನೂರ ಹಳ್ಳಿಯ ಜನರ ತೊಂದರೆಗಳನ್ನು ಇಲ್ಲಿ ಕಂಪಲ್ಸರಿ ನಮ್ಮ ಆಫೀಸಿಗೆ ತಲುಪಿಸುವಂಥ ನಿಟ್ಟಿನಿಂದ ಇದು ಸಂಘಟನೆ ಕೆಲಸ ಮಾಡ್ತಾರೆ.
ಸರ್, ತಮ್ಮ ಆಫೀಸಲ್ಲಿದೆ ಸರ್.
ನಮ್ಮ ಆಫೀಸ್ ಈಗ ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಮಾಡಿ ಅದರ ಮುಖಾಂತರ ತಮಗೆಲ್ಲ ಹೇಳ್ತೀವಿ.
ಆಮೇಲೆ ನಾನು ಯಾರು ಬಡವರು ಇರ್ತಾರಲ್ಲ ಅವ್ರಿಗೆ ನನ್ನಿಂದ ಎಷ್ಟು ಕೈಲಿ ಸಾಧ್ಯ ಆಕತಿ ಅಷ್ಟು ಹೆಲ್ಪ್ ಮಾಡ್ತೀನಿ. ಮತ್ತು ಬೆಳಗಾವಲ್ಲಿ ನಾನು ಮಹಿಳಾ ಅಧ್ಯಕ್ಷೆಯನ್ನು ಆಗ್ಬೇಕು ಅನ್ನೋದು ನಂದು ಆಸೆ ಐತಿ. ಆಮೇಲೆ ಎಲ್ಲರೂ ಬಡವರಿಗೆ ಅನ್ಯಾಯ ಆಗಬಾರ್ದು, ಅತ್ಯಾಚಾರ ಆಗಬಾರ್ದು ಅನ್ನೋ.
ಬೇರೆ ಸಂಘಟನೆಯಿಂದ ಮಾಡ್ಬೋದಾಗಿತ್ತಲ್ಲ ನೀವು ಸಹಾಯ.
ಇಲ್ಲ, ನಾನು ಇದರಲ್ಲೇನ ಸೇರ್ಪಡೆ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ರಿಲೇಷನ್ ಅವರು, ಅವರ ಹಿಂದೆ ನಾವೇ ಬೆಳಗಾವಲ್ಲಿ ನಾನು ಮುಂದೆ ಬರ್ಬೇಕನ್ನೋದು ನನ್ನ ಆಸೆ ಐತಿ.
ಮೇಡಮ್, ಬೈ ಚಾನ್ಸ್ ನಿಮ್ಗೆ ಏನಾದರೂ ಪೋಸ್ಟ್ ಕೊಡದೇ ಇದ್ರೆ ಏನು ಮಾಡ್ತೀರಿ ಮೇಡಮ್? ಬಿಟ್ಟು ಹೋಗ್ತೀರಾ?
ನಾ ಬಿಡಲ್ಲ, ಸಾಧಿಸೇ ಸಾಧಿಸ್ತೀನಿ.
ಬೇಡ ಇಲ್ಲ, ಕಾರ್ಯಕರ್ತರಾಗ್ರೆ ಇರ್ತೀರಿ.
ನಾನು ಬಡವರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ಬೇಕನ್ನೋದು ನನ್ನ ಆಸೆ ಐತಿ.
ತಮ್ಮ ಹೆಸರೇನು?
ನನ್ನ ಹೆಸರು ರೇಖಾ ಹಿಟ್ನಾಳ. ನಮ್ಮೂರು ನಿಡೋಣಿ, ತಾಲೂಕು ಬಬಲೇಶ್ವರ, ಜಿಲ್ಲಾ Bijapur.
ನೀವು ಬಿಜಾಪುರ ಜಿಲ್ಲೆಯವರೇ ಮೇಡಮ್?
ಹಾಂ ರೀ.
ಆ, ಎಲ್ಲ ನನ್ನ ಬಂಧುಗಳಿಗೆ ನನ್ನ ಕಳಕಳಿಯ ವಿನಂತಿ. ನಾನು ಹೋಗಿರೋದು ಇಂಡಿ ತಾಲೂಕಿಗೆ ಒಂದು ಕೇಸ್ ತಗೊಂಡು. ನನ್ನ ವರ್ಕ್ ನೋಡಿಬಿಟ್ಟು ರಸೂಲ್ ಮಾಸಾಳ್ಕರ್ ಸರ್ ಅವರು, ನಾನು ಓದಿಲ್ಲ, ನನಗೆ ಓದೋಕ್ಕೂ ಬರೋದಿಲ್ಲ, ಸೊ ನೀವು ಧೈರ್ಯದವರು, ನೀವು ಕೆಲಸ ಮಾಡೋಕೆ ನಿಮ್ಮಿಂದ ಸಾಧ್ಯ ರೀ ಮೇಡಮ್ ಅವರ, ಇದನ್ನ ಮಾಡಿರಿ, ಮಾಡ್ಕೋತ ಇರಿ ಅಂತ ಕೊನೆವರೆಗೂ ಈ ಸ್ಟೇಜಿಗೆ ತಂದವ್ರೆ
ಅಲ್ಲಿಗಾಡ್ತೀರಿ.
ರಸುಲ್.
ರಸೂಲ್ ಸರ್ ಮಾಸಾಳ್ಕರು, ಬಾಬಾ ಸಾಬ್ ಲಿಂಬಾಳ, ಮಾಳು ಸರ್ ಲಿಂಬಾಳ, ಸುಜಾತ ಮೇಡಮ್ ಅವ್ರು Bijapur, ಇವರೆಲ್ಲ ಸಪೋರ್ಟ್ಲಿಂದ ನಾನು ಈ ಸ್ಟೇಜಿಗೆ ನಿಂತಿದ್ದೀನಿ ಅಂದ್ರೆ ನನಗೆ ನಂಬಕ್ಕೆ ಆಗ್ತಾಯಿಲ್ಲ. ಬಟ್ ಇವಾಗ ಮುಂದೇನು ಮಾಡಬೇಕಂದ್ರೆ ಅನಾಥರಿಗೆ, ವಯಸ್ಸಾದವರಿಗೆ, ಸೊ ಎಲ್ಲರಿಗೂ ನಾನು ಹೆಲ್ಪ್ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು. ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ನ್ಯಾಯ ಕೊಡಿಸ್ಬೇಕು. ಎಷ್ಟೋ ಮಂದಿ ಹೆಣ್ಮಕ್ಳ ಜೀವನ ಹಾಳಾಗತ್ತೆ, ಹರಾಸ್ಮೆಂಟ್ ಆಗತ್ತೆ, ರೇಪ್ ಆಗತ್ತೆ, ಎಲ್ಲ ಥರನೂ ನಡೆಯುತ್ತೆ, ನಿಲ್ಲೋದಿಲ್ಲ. ಯಾವುದು ಬರ್ತಾರೆ, ಹೋಗ್ತಾರೆ, ಮಾಡ್ತಾರೆ, ಇದೇ ಆಗುತ್ತೆ. ಬಟ್ ನಮ್ಲಿಂತ್ರ ಯಾವುದು ನಿಲ್ಲೋದಿಲ್ಲ. ಮುಂದೆ ನಾವು ಮುಂದೆ ಸಾಗಿಸ್ತೇವೆ, ಸಾಗಿಸಿ ತೋರಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಮಾಯಾ ಜಾಧವ್,
ಯಾವ ಪೋಸ್ಟ್ ತೊಗೊಂಡ್ರಿ ಮೇಡಮ್?
ಜಿಲ್ಲಾ ಅಧ್ಯಕ್ಷ.